Hello everyone, welcome back to Suhasini vlogs. So ಇವತ್ತಿನ ವಿಡಿಯೋದಲ್ಲಿ ನಾನು ಶಿವರಾತ್ರಿ ಹಬ್ಬಕ್ಕೆ ಯಾವ ರೀತಿ ತಂಬಿಟ್ಟು ಮಾಡ್ಕೊತಾರೆ, ಕೆಲವೊಬ್ಬರು ಮನೆಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ಕೊತಾರೆ, ಬಟ್ ನಾನಿವತ್ತು ಹುರ್ಗಡ್ಲಿನ ಯೂಸ್ ಮಾಡಿಕೊಂಡು ಸ್ವಲ್ಪ ಕಡಲೆ ಬೀಜನ ಹಾಕಿ ಯಾವ ರೀತಿ ಮಾಡ್ಕೊತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒನ್ ಫಿಫ್ಟಿ ಗ್ರಾಮ್ಸ್ ಅಷ್ಟು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಸೊ ನಾನು ತೋರಿಸ್ತಾ ಇರೋಂತಹ ಕ್ವಾಂಟಿಟಿಗೆ ಎಂಟರಿಂದ ಎಂಟು ಮೀಡಿಯಮ್ ಸೈಜ್ ಉಂಡೆ ರೆಡಿ ಆಗುತ್ತೆ. ಸೊ ನಿಮಗೇನಾದರೂ ಕ್ವಾಂಟಿಟಿ ಜಾಸ್ತಿ ಬೇಕು ಅನ್ನೋ ಹಂಗಿದ್ರೆ ನಾನು ತೋರಿಸ್ತಾ ಇರೋ ಇಂಗ್ರೀಡಿಯೆಂಟ್ಸ್ದು ಕ್ವಾಂಟಿಟಿ ಡಬಲ್ ಮಾಡಿಕೊಂಡು ಮಾಡ್ಕೋಬೋದು ನೀವು. ಸೊ ಈ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ನಾರ್ಮಲ್ ಆಗಿ ಚಟ್ನಿಗೆಲ್ಲ ಯಾವ ರೀತಿ ನಾವು ಕಡಲೆ ಬೀಜನ ಹುರ್ಕೊತೀವಿ ಆ ರೀತಿ ಇದನ್ನು ಹುರ್ಕೋತಾ ಇದ್ದೀನಿ. ತೀರಾ ಕಪ್ಪಗಾಗೋವರೆಗೂ ಹುರ್ಕೊಳ್ಳೋದು ಬೇಡ, because ಎಲ್ಲ ಸೀದೋಗ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಮೇಲೆ ಸಿಪ್ಪೆ ಎಲ್ಲ ಬಿಡ್ತಾ ಬರುತ್ತಲ್ವ, ಅಷ್ಟು ತನಕನೂ ನಾವು ಹುರ್ಕೊಂಡ್ರೆ ಸಾಕಾಗತ್ತೆ. ಇದನ್ನು ಈಗ ಪ್ಲೇಟಲ್ಲಿ ಒಂದು ಸ್ವಲ್ಪ ಹೊತ್ತು ಒಂದು ಜಸ್ಟ್ ಅಂದರೆ ಈ ಬಿಸಿ ಏನಿರುತ್ತೆ ಅದು ತಣ್ಣಗಾಗೋವರೆಗೂ ಈ ರೀತಿ ಸ್ಪ್ರೆಡ್ ಮಾಡ್ಕೊಬಿಡೋಣ. ಆವಾಗಲೇ ನಮಗೆ ಕ್ಲೀನಾಗಿ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ. ಆ್ಯಂಡ್ ಇಲ್ಲಿ ಯಾವುದೇ ಕಾರಣಕ್ಕೂ ಸಿಪ್ಪೆ ಸಮೇತ ಹಾಕಿ ಗ್ರೈಂಡ್ ಮಾಡ್ಕೋಬಾರ್ದು, ಯಾಕಂದರೆ ಇದು ಎಣ್ಣೆ ರೀತಿ ಆಗ್ಬಿಡುತ್ತೆ. ಗ್ರೈಂಡ್ ಮಾಡ್ಕೊಂಡ್ರೆ ಸ್ವಲ್ಪ ವೆಟ್ ವೆಟ್ ಥರ ಆಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಸಿಪ್ಪೆನ ಕ್ಲೀನಾಗಿ ಸುಲಿದಿಟ್ಕೋಬೇಕಾಗತ್ತೆ. ಈಗ ಸೇಮ್ ಪ್ಯಾನ್ಗೆ ನಾನಿಲ್ಲಿ ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಹುರ್ಗಡ್ಲೆನ ತಗೊಂಡಿದ್ದೀನಿ. ಆ್ಯಕ್ಚುಲಿ ಇದನ್ನು ಸ್ಟವ್ ಆಫ್ ಮಾಡಿದ್ದಾದಮೇಲೆ ಜಸ್ಟ್ ಈ ರೀತಿ ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದನ್ನು ಫ್ಲೇಮಲ್ಲಿ ಫ್ರ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ನಾವು ಇದನ್ನು ಈ ರೀತಿ ಗ್ರೈಂಡ್ ಮಾಡ್ಕೋಬೇಕಾದ್ರೆ ಮೆತ್ತಗಾಗಬಾರ್ದು, ಅಂದರೆ ಹುಡಿ ಹುಡಿಯಾಗಿ ಬರಲಿ ಅನ್ನೋ ಒಂದು ರೀಸನ್ಗೆ ಸುಮ್ಮನೆ ಆ ರೀತಿ ಬೆಚ್ಚಗೆ ಫ್ರೈ ಮಾಡ್ಕೊಂಡಿದ್ದಷ್ಟೇ. ಈಗ ಒಂದು ಮಿಕ್ಸರ್ ಜಾರ್ಗೆ ಹುರ್ಗಡ್ಲೆನ ನಾನು ಪೌಡರ್ ಮಾಡ್ಕೋತಾ ಇದ್ದೀನಿ ಹಾಕ್ಕೊಂಡು. ಇದನ್ನು ಕಂಪ್ಲೀಟಾಗಿ ಫೈನ್ ಪೌಡರ್ ಮಾಡ್ಕೋಬೋದು. ಸ್ವಲ್ಪ ತರಿ ತರಿ ಅಂದರೆ ರವೆ ರೀತಿ ಇದ್ರೂ ಚೆನ್ನಾಗಿರುತ್ತೆ, ಕೆಲವೊಬ್ರಿಗೆ ಆ ರೀತಿ ಇಷ್ಟ ಆಗುತ್ತೆ ಅಲ್ವಾ, ಸ್ವಲ್ಪ ರವೆ ರೀತಿ ಇದ್ರೂ ತೊಂದರೆ ಇಲ್ಲ. ಸೊ ನಾನು ಇಲ್ಲಿ ಫೈನ್ ಪೌಡರ್ ಅಂದರೆ ಅದೇ ಹೇಳಿದ್ವಲ್ವ ರವೆ ಥರ, ಅಷ್ಟು ಕನ್ಸಿಸ್ಟೆನ್ಸಿಗೆ ನಾನು ಇದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಿರ್ಬೋದಲ್ವ ನಾನು ತೋರಿಸ್ತಾ ಇರೋದು. ಸೊ ಈಗ ಇದನ್ನು ನಾನು ಒಂದು ಅಗಲವಾಗಿರೋಂಥ ಒಂದು ಬಟ್ಲಿಗೆ ಇದನ್ನು ಸೇರಿಸ್ಕೊತಾ ಇದ್ದೀನಿ, ಗ್ರೈಂಡ್ ಮಾಡಿರೋಂಥದ್ದು. ಈಗ ಕಡಲೆ ಬೀಜನೂ ಅಷ್ಟೇ ಸಿಪ್ಪೆನ ಕ್ಲೀನಾಗಿ ತೆಗೆದು ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಇದನ್ನು ಸಹ ನಾವೀಗ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಸೇಮ್ ಮಿಕ್ಸರ್ ಜಾರ್ಗೆನೆ ಕಡಲೆ ಬೀಜನ ಹಾಕ್ಕೊಂಡು ಇದನ್ನು ಸಹ ನಾನು ಪೌಡರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಜಾಸ್ತಿ ಪೌಡರ್ ಮಾಡ್ಕೊತಾ ಇಲ್ಲ, ತರಿ ತರಿಯಾಗಿಯೇ ಮಾಡ್ಕೊತಾ ಇದ್ದೀನಿ. ಸೊ ಅಲ್ಲಲ್ಲಿ ಸ್ವಲ್ಪ ಕಡಲೆ ಬೀಜ ಸಿಗ್ತಾ ಇದ್ದರೆ ಚೆನ್ನಾಗೇ ಇರುತ್ತೆ. ಆ ಒಂದು ರೀಸನ್ಗೆ ನೋಡ್ತಿರ್ಬೋದು, ಇಷ್ಟು ಈ ರೀತಿ ಇದ್ದರೆ ಸಾಕಾಗತ್ತೆ. ನೀವು ಬೇಕಂದರೆ ಸಪ್ರೇಟಾಗಿ ಕಡಲೆ ಬೀಜ ಸ್ವಲ್ಪ ತೆಗ್ದಿಟ್ಕೊಂಡು ಅದನ್ನು ಸಪ್ರೇಟಾಗಿನೂ ಸಹ ಆ್ಯಡ್ ಮಾಡ್ಕೋಬೋದು ಈ ರೀತಿ ಹುರ್ಕೊಂಡಿದ್ದಾದಮೇಲೆ. ಸೊ ಸೇಮ್ ಕಡಲೆ ಕ ಹುರ್ಗಡ್ಲೆನ ನಾನು ಪೌಡರ್ ಮಾಡಿ ಹಾಕ್ಕೊಂಡಿದ್ನಲ್ವ, ಸೇಮ್ ಅದೇ ಬಟ್ಲಿಗೆನೆ ಕಡಲೆ ಬೀಜ ಪೌಡರ್ನೂ ಸೇರಿಸ್ಕೊತಾ ಇದ್ದೀನಿ. ಈಗ ಜಸ್ಟ್ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ನಾನು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಎಳ್ಳು ಆ್ಯಡ್ ಮಾಡ್ಕೋಬೇಕಾಗತ್ತೆ.
ಕಪ್ಪು ಎಳ್ಳನ್ನು ಸಹ ಕೆಲವೊಬ್ರು ಯೂಸ್ ಮಾಡ್ತಾರೆ, ಬಿಳಿ ಎಳ್ಳನ್ನು ಸಹ ಯೂಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಬಿಳಿ ಎಳ್ಳನ್ನೇ ತಗೊಂಡಿದ್ದೀನಿ. ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಲೈಟಾಗಿ, ಅಂದರೆ ನಾನು ಸ್ಟಾರ್ಟಿಂಗ್ ಯಾವಾಗಾದರೂ ತಂದು ಇಟ್ಕೊಂಡಿರ್ತೀವಲ್ವ, ಸೊ ಆ ಟೈಮಲ್ಲಿ ಸ್ಟೋರ್ ಮಾಡ್ಕೊಳ್ಳೋವಾಗನೇ ಲೈಟಾಗಿ ಬಿಸಿ ಮಾಡಿ ನಾನು ಎತ್ತಿಟ್ಕೊಂಡಿರ್ತೀನಿ. ಸೊ ಹಾಗಾಗಿ ಕಲರ್ ಆ ಥರ ಕಾಣಿಸ್ತಾ ಇತ್ತು. ಈಗ ಒಂದು ಜಸ್ಟ್ ಒಂದು ಟೂ ಟು ತ್ರೀ ಮಿನಿಟ್ಸ್ ಅದು ಲೈಟಾಗಿ ಚ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದನ್ನು ಸೇರಿಸ್ಕೊಂಡಿದ್ದೀನಿ. ಆ್ಯಂಡ್ ಈಗ ಒಣಕೊಬ್ಬರಿ ತುರಿನ ನಾನಿಲ್ಲಿ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಎಳ್ಳು ಬೆಲ್ಲ ಮಾಡುವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀವಲ್ವ, ಆ ಥರನೂ ಸೇರಿಸ್ಕೋಬೋದು. ಬಟ್ ಉಂಡೆ ಕಟ್ಟೋವಾಗ ಅಲ್ಲಲ್ಲಿ ಸಿಕ್ಕಿದ್ರೆ ಉಂಡೆ ಹೊಡೆದು ಹೋಗುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಈ ರೀತಿ ತುರಿದು ಹಾಕ್ಕೊಂಡಿದ್ದೀನಿ. ಸೊ ನಾವು ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಂಡ್ವಿ ಅದನ್ನೆಲ್ಲ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಅದಕ್ಕೆ ಪಾಕ ಮಾಡ್ಕೋಬೇಕಾಗತ್ತೆ. ಸೊ ಎಳೆ ಪಾಕಗಳೆಲ್ಲ ಏನೂ ಬೇಕಾಗೋದಿಲ್ಲ ಇಲ್ಲಿ, ಜಸ್ಟ್ ಕೈ ಅಂಟೋ ಅಷ್ಟು ಇದ್ದರೆ ಸಾಕಾಗತ್ತೆ. ಸೊ ನಾನಿಲ್ಲಿ ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಜಸ್ಟ್ ಒಂದು ಅರ್ಧ ಗ್ಲಾಸಷ್ಟು ವಾಟರ್ನ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ನಿಮಗೇನಾದರೂ ಅಳತೆ ಗೊತ್ತಾಗ್ತಿಲ್ಲ ಅಂತಂದರೆ ನೀವು ಸ್ವಲ್ಪ ನೀರನ್ನು ಜಾಸ್ತಿನೇ ಆ್ಯಡ್ ಮಾಡ್ಕೋಬೋದು. ಅಂದರೆ ಬೆಲ್ಲ ಮುಳುಗೋಷ್ಟು ಆ್ಯಡ್ ಮಾಡಿಕೊಂಡು ಇದನ್ನು ಕರಗಿಸ್ಕೋಬೇಕಾಗತ್ತೆ. ಇದನ್ನು ತೀರಾ ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಉಂಡೆ ಕಟ್ಟಾದಮೇಲೆ ಒಂದು ದಿನ ಎರಡು ದಿನ ಬಿಟ್ಟಿದ ತಕ್ಷಣ ಉಂಡೆ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ. ಸೊ ಆ ಒಂದು ರೀಸನ್ಗೆ ಜಸ್ಟ್ ಈ ರೀತಿ ಬೆಲ್ಲ ಎಲ್ಲ ಕರಗಿದ್ದಾದಮೇಲೆ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಈ ರೀತಿ ಚೆನ್ನಾಗಿ ಮರಳಿದ್ರೆ ಸಾಕಾಗುತ್ತೆ. ಇಲ್ಲಿ ಒಂದೆಳೆ ಪಾಕ ಇಲ್ಲಾಂದರೆ ಎಳೆ ಪಾಕ ಬರಬೇಕು ಅಂತೆಲ್ಲ ಹೇಳ್ತಾರಲ್ವ, ಹಾಗೆಲ್ಲ ಏನೂ ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಇದನ್ನು ಈಗ ಆ್ಯಡ್ ಮಾಡ್ಕೊತೀವಲ್ವ, ಉಂಡೆ ಕಟ್ಟಿದಾಗ ಹೊಡೆದೋಗುತ್ತೆ, ನಾನು ಆಗಲೇ ಹೇಳ್ದಾಗೆ. ಸೊ ನೋಡ್ತಿರ್ಬೋದು ಜಸ್ಟ್ ಈ ರೀತಿ ಇಲ್ಲಿ ನೋಡಿ ದಾರ ಥರ ಎಳೆ ಎಳೆ ಆಗಿ ಏನೂ ಬರ್ತಾ ಇಲ್ಲ. ಜಸ್ಟ್ ಸುಮ್ಮನೆ ಕೈಗೆ ಎರಡು ಬೆರಳಲ್ಲಿ ನಾವು ಈ ರೀತಿ ಮಾಡ್ತಾ ಇದ್ರೆ ಕೈಗೆ ಅಂಟ್ತಾ ಇದೆ ಅಷ್ಟೇ. ಸೊ ಈಗ ಇದನ್ನು ನಾನು ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋದಕ್ಕೆ ಬಿಡ್ತಾ ಇದ್ದೀನಿ. ಈಗ ನಾವು ಆವಾಗಲೇ ಮಿಕ್ಸ್ಚರ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಉಂಡೆ ಕಟ್ಕೋಬೇಕಾಗತ್ತೆ. ನಾನು ಒಂದೇ ಸರಿನೇ ಆ್ಯಡ್ ಮಾಡ್ಕೋತಾ ಇಲ್ಲ, ಸ್ವಲ್ಪ ಸ್ವಲ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಒಂದೇ ಸರಿ ಆ್ಯಡ್ ಮಾಡ್ಕೊಬಿಟ್ರೆ ಕೆಲವೊಂದು ಸರಿ ಗಟ್ಟಿ ಆಗೋಗ್ಬಿಡೋ ಚಾನ್ಸಸ್ ಇರುತ್ತೆ, ಉಂಡೆ ಕಟ್ಟೋದಕ್ಕೆ ಆಗೋದಿಲ್ಲ. ಸೊ ಆ ಒಂದು ರೀಸನ್ಗೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಉಂಡೆ ಕಟ್ಕೋಬೇಕಾಗತ್ತೆ. ಈಗ ಬೆಲ್ಲ ಕರಗಿಸ್ಕೊಂಡಿದ್ವಲ್ವ, ಏನಾದರೂ ಡಸ್ಟ್ ಏನಾದರೂ ಇರುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಈ ರೀತಿ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಿರ್ಬೋದು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ ಇಲ್ಲಿ ಬೆಲ್ಲದ ಸಿರಪ್ನ. ಈಗ ಇದನ್ನು ಆ್ಯಕ್ಚುಲಿ ಬಿಸಿ ಇರುತ್ತೆ, ಬೆಲ್ಲ ಪಾಕ ಅಷ್ಟು ಬೇಗ ತಣ್ಣಗಾಗೋದಿಲ್ಲ. ಸೊ ಸ್ಪೂನಲ್ಲಿ ಒಂದೆರಡು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಉಂಡೆ ಕಟ್ಕೊಳ್ಳೋಣ. ಬಿಸಿ ನೋಡಿಕೊಂಡು ಉಂಡೆ ಕಟ್ಕೊಳ್ಳಿ. ನಿಮಗೇನಾದರೂ ಬಿಸಿ ಅಂದರೆ ಕೈಗೆ ಜಾಸ್ತಿ ಅಂಟ್ತಾ ಇದೆ ಅಂದರೆ ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ನೀವು ಇದನ್ನು ಉಂಡೆ ಕಟ್ಕೋಬೋದು. ಸೊ ನಾವು ಆಲ್ರೆಡಿ ಈ ರೀತಿ ಪಾಕ ಮಾಡ್ಕೊಂಡಿದ್ದಾದಮೇಲೆ ತಣ್ಣಗೆ ಮಾಡ್ಕೊಂಡಿರ್ತೀವಿ ಅಲ್ವಾ, ಸೊ ಜಾಸ್ತಿ ತಣ್ಣಗೆ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿ ಹಾಕಿದಾದಮೇಲೆ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದೊಂದಾಗಿ ಉಂಡೆ ಕಟ್ಕೋತಾ ಇದ್ದೀನಿ.
ಸೊ ನೋಡ್ತಿರ್ಬೋದು ಎಷ್ಟು ಕ್ಲೀನಾಗಿ ಉಂಡೆ ಬರ್ತಾ ಇದೆ ಅಂತ. ನೀವು ಎರಡೂ ಕೈಯಲ್ಲೂ ಬೇಕಾದರೆ ಉಂಡೆನ ಕ್ಲೀನಾಗಿ ಕಟ್ಬೋದು. ಆ್ಯಂಡ್ ಸೈಜಸ್ ಅಷ್ಟೇ, ನಿಮಗೆ ಬೇಕಂದರೆ ದೊಡ್ಡ ಸೈಜಲ್ಲೂ ಮಾಡ್ಬೋದು. ಲೈಕ್ ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀರಾ ಅನ್ನೋ ಹಾಗಿದ್ರೆ ದೊಡ್ಡ ದೊಡ್ಡ ಸೈಜಸಲ್ಲಿ ನೀವು ಈ ರೀತಿ ಉಂಡೆ ಕಟ್ಕೋಬೋದು. ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀರಾ ಅಂತಂದರೆ ಎಲ್ಲರಿಗೂ ಸಿಗಬೇಕಲ್ವ ಅಟ್ಲೀಸ್ಟ್ ಒಂದೊಂದಾದರೂ. ಸೊ ಆ ಒಂದು ರೀಸನ್ಗೆ ಇಷ್ಟು I mean ಇಷ್ಟು ಸೈಜಲ್ಲಿ ಕಟ್ಕೊಂಡ್ರೆ ಸಾಕಾಗತ್ತೆ. ಸೊ ಇದನ್ನು ನಾನೀಗ ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಇದೇ ರೀತಿಯೇ ಮಿಕ್ಕಿರೋಂತಹ ಎಲ್ಲ ಮಿಕ್ಸ್ಚರ್ಗೂ ಸ್ವಲ್ಪ ಸ್ವಲ್ಪನೇ ಬೆಲ್ಲನ ಬೆಲ್ಲದ ಸಿರಪ್ನ ಆ್ಯಡ್ ಮಾಡಿಕೊಂಡು ಉಂಡೆ ಕಟ್ಕೋಬೇಕಾಗತ್ತೆ. ಸೊ ನೋಡ್ತಿರ್ಬೋದು ಎಲ್ಲದನ್ನು ಎಲ್ಲ ಮಿಕ್ಸ್ಚರ್ನು ನಾನು ಈ ರೀತಿ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ. ನಾನು ತಗೊಂಡಿರೋಂತಹ ಕ್ವಾಂಟಿಟಿಗೆ ನನಗೆ ಎಂಟು ಮೀಡಿಯಮ್ ಸೈಜಲ್ಲಿ ಉಂಡೆ ರೆಡಿ ಆಗಿದೆ. ಸೊ ನೋಡಿದ್ರಲ್ವ, ಜಾಸ್ತಿ ಟೈಮ್ ಟೇಕಿಂಗ್ ಏನೂ ಅಲ್ಲ, ಬೇಗನೆ ಮುಗ್ದೋಗುತ್ತೆ. ಜಸ್ಟ್ ಒಂದು ಟೆನ್ ಮಿನಿಟ್ಸಲ್ಲಿ ನೀವು ಇದನ್ನು ಮಾಡ್ಕೊಬಿಡ್ಬೋದು. ಎಲ್ಲ ಇಂಗ್ರೀಡಿಯೆಂಟ್ಸ್ ಮನೇಲೇ ಅವೈಲಬಲ್ ಇರುತ್ತೆ. ಸೊ ಇದನ್ನು ಫಿಫ್ಟೀನ್ ಡೇಸ್ವರೆಗೂ ನಾವು ಸ್ಟೋರ್ ಮಾಡ್ಕೋಬೋದು. ಸೊ ನಾವು ಇದನ್ನು ಮಾಡ್ಕೊಂಡಿದ್ದ ತಕ್ಷಣ ಸ್ವಲ್ಪ ಮೆತ್ತಗಿರುತ್ತೆ, ಅದಾದಮೇಲೆ ಲೈಕ್ ಡೇ ಬೈ ಡೇ ಹೋಗ್ತಾ ಹೋಗ್ತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಜಾಸ್ತಿ ಗಟ್ಟಿ ಏನೂ ಆಗೋದಿಲ್ಲ, ಜಸ್ಟ್ ಬೆಲ್ಲ ಎಲ್ಲ ಗಟ್ಟಿ, I mean ಬೆಲ್ಲ ಪಾಕ ಮಾಡ್ಕೊಂಡಿರ್ತೀವಿ ಅಲ್ವಾ, ಸೊ ಆ ಒಂದು ರೀಸನ್ಗೆ ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ಅಂದರೆ ಮಾಡ್ಕೊಂಡಿರೋ ಟೈಮ್ಗಿಂತ ಇನ್ನೊಂದು ಸ್ವಲ್ಪ ಗಟ್ಟಿ ಆಗಿರುತ್ತೆ ಅಷ್ಟೇ. ಸೊ ನಾನು ಆಗಲೇ ಹೇಳ್ದಾಗೆ ಶಿವರಾತ್ರಿ ಹಬ್ಬಕ್ಕೆ ತುಂಬ ಜನ ವೆರೈಟಿ ಆಗಿ ತಂಬಿಟ್ಟನ್ನ ಮಾಡ್ಕೋತಾರೆ. ಸೊ ನೀವೇನಾದರೂ ಟ್ರೈ ಮಾಡ್ತಿದ್ರೆ ಖಂಡಿತ ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. I hope ನಿಮಗೆ ರೆಸಿಪಿ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಡಿಫ್ರೆಂಟ್ ರೆಸಿಪಿ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.